ಯಾಗ್ಯಾನೆ ತಂಗಾಳಿ ಬೀಸ್ಯಾವೆ ಮುಂಗೋಳಿ ಕೂಗ್ಯಾವೆ, ತಂಗಾಳಿ ಬೀಸ್ಯಾವೆ ಮುಂಗೋಳಿ ಕೂಗ್ಯಾವೆ, ಚುಕ್ಕಿಗಳು ಕರಗ್ಯಾವೆ. ಹೇ ಹೇ ಬೇಸರ ಮೂಡ್ಯಾನ ಲೋಕದ ಬೇಸರ ದೂಡ್ಯಾನ, ಬೇಸರ ಮೂಡ್ಯಾನ ಲೋಕದ ಬೇಸರ ದೂಡ್ಯಾನ, ಲೋಕದ ಬೇಸರ ದೂಡ್ಯಾನ. ಸಾಸಿರ ಕಾಲದ ದಾಸ್ಯವನಾದರು ಲೇಸಲಿ ಮಾಡ್ಯಾನ, ಸಾಸಿರ ಕಾಲದ ದಾಸ್ಯವನಾದರು ಲೇಸಲು ಮಾಡ್ಯಾನ, ನೇಸರ ಮಾಡ್ಯಾನ ಲೋಕದ ಬೇಸರ ದೂಡ್ಯಾನ. ಬೆಳ್ಳಿ ತೇರ ಏರಿ, ಬೆಳ್ಳಿ ತೇರ ಏರಿ, ಬೆಳ್ಳಿ ತೇರ ನೇರಿ, ಬೆಳ್ಳಿ ತೇರ ಏರಿ, ಬೆಳ್ಳಿ ತೇರ ಏರಿ, ಬೆಳ್ಳಿ ತೇರ ಏರಿ, ಹೊಂಟಾಯ್ತವನ ಸ್ವಾರಿ, ಬೆಳ್ಳಿ ತೇರ ಏರಿ ಹೊಂಟಾಯ್ತವನ ಸಾರಿ, ಹೊಂಟಾಯ್ತವನ ಸಾರಿ, ಹೊಂಟಾಯ್ತವನ ಸಾರಿ. ಬೆಳ್ಳಾನೆ ಬೆಳಕಾವೆ, ಬೆಳ್ಳಾನೆ ಬೆಳಕಾಗೆ, ಬೆಳ್ಳಾನೆ ಬೆಳಕಾಗೆ ಚೆಲ್ಲುವ ಬಿಡಿದಾರಿ, ಬೆಳ್ಳಾನೆ ಬೆಳಕಾಗೆ ಚೆಲ್ಲುವ ಬಿಡಿದಾರಿ, ನೇಸರ ಮೂಡ್ಯಾನ ಲೋಕದ ಬೇಸರ ದೂಡ್ಯಾನ, ಲೋಕದ ಬೇಸರ ದೂಡ್ಯಾನ.
ನೇಸರ ಮೂಡ್ಯಾನ, ಲೋಕದ ಬೇಸರ ದೂಡ್ಯಾನ. ಸಾಸಿರ ಕಾಲದ ದಾಸ್ಯವನಾದರೂ ಬೇಸಲಿ ಮಾಡ್ಯಾನ. ಓಹೋ
ಏನ್ರ ಯಪ್ಪಾರ ಮುಗಿದು ಹೋತ್ತೆ.
ಏನಾತ ನಿಮ್ಗೆ ತಲೆಗಿಲಿ ಹಾಳಾಗೈತೇನು?
ಯಾಕ?
ಎಷ್ಟೊತ್ತಿಗೆ ಮುಗಿಸ್ತೀರಿ, ಎಷ್ಟೊತ್ತಿಗೆ ಶುರು ಹಚ್ಕಂತೀರಿ, ನಂಗೆ ಒಂದು ಗೊತ್ತಾಗಕ್ಕಿಲ್ಲಲ್ಲ.
ನಮಗೆ ಮುಗಿಸೋ ಸಮಸ್ಯೆ ಇಲ್ರಿ ಇವತ್ತ.
ಶುರು ಹಚ್ಕೊಂಬುದ.
ಅಲ್ಲಿವರೆಗೆ ಹೆಂಗ್ ಮಾಡ್ದಳು ತಲೆ ಬಿಸ ಬಿಟ್ರೆ ಮುಗಿಸೋ ಸಮಸ್ಯೆ ಇಲ್ರಿ.
ನೀನ ತಲೆಗೆ ತಕೊಂಡ್ರೆ ಏನಾರು ಮಾಡ್ತಿ ಬಿಡು ನೀನು.
ಯಾರ ತಲೆ ತಗೊಳ್ಳೋದ? ಒಬ್ಬ ತಲೆ ತಗೊಳ್ಳಂತ ಮಾಡ್ಬೇಕತ್ತೈತಿ, ಎಲ್ಲರ ತಲೆ ಬೇಕರದ.
ಜೊತೆಯಾಗಿದ್ದಾರೆಲ್ಲ ಹಂಚ್ಕೊಳ್ಬೇಕು.
ಹಾ, ಹಂಚ್ಕೊಳ್ಬೇಕ. ಹಂಚ್ಕೊಳ್ಬೇಕಂದ್ರೆ ಅವರೆಲ್ಲ ಬರ್ಬೇಕ.
ಅಲ್ಲೇನು?
ಅವನ್ ಬದಿಗೆ ಇವನ್ ಬದಿಗೆ ಅಂದ್ರೆ ಹೆಂಗ್ ಮಾಡ್ಸಬೇಕ?
ಓ, ತಲೆ ಬಿಸಿ ಯಾಕೈತಿ ಬಿಡ.
ನಿಮ್ ಕತೆ ಹಂಗೆ ಆತಲ್ಲ.
ಹಾ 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 ತೆಪ್ಪು ನಂದಂತ ಹೇಳಕ್ ಹೊಂಟೇನು?
ಅವ್ರು ಮುಗ್ಸಿದ್ರೆ ನೀವು ಕುಣಿಯಕ್ ಹೊಂಟಿರಿ ನೀವು. ಮತ್ತೆ ಮತ್ತೆ ಯಾಕೆ ಬರ ಏನ?
ತೆಪ್ಪು ನಂದಲ್ಲ ಮಗನ, ನೀ ಯೋಚನೆ ಮಾಡ್ಬೇಕು. ನಾನು ಗುರಿ ಕಾರದೇನಲ್ಲೇನು?
ಹ್ಞೂ
ನಾನು ಕುಣಿತಾ ಇರ್ತೇನೆ, ನಾ ಕುಣಿ ಮಟ್ಟವ್ರು ಬಾರಿಸ್ತಾ ಇರ್ತಾರ, ನೀವು ನನ್ನ ಜೊತೆ ಕುಣಿತಾ ಇರ್ಬೇಕು ಬಿಟ್ರ ಮಧ್ಯದಾಗ ನಿಲ್ಸ್ಕೊಳ್ಳೋದಲ್ಲ ನೀವು.
ಹಾ ಹಾ ಹಾ. ಮಧ್ಯೆ ನಿಲ್ಲಿಸಿಲ್ಲ ಅವರ.
ಹಾ,
ಎಷ್ಟೊತ್ತಿಗೆ ಮುಗ್ದೈತಿ ಅಷ್ಟೊತ್ತಿಗೆ ಮುಗ್ಸಾರ ಬಿಟ್ರೆ ನೀವು ಮತ್ತೆ ಕುಣ್ಕಂತೀರ ಅಷ್ಟೇ. ನಿಮ್ಗೆ ಗೊತ್ತಾಗಿಲ್ಲ ನಿಮ್ಗದ.
ಹಂಗಲ್ಲ, ನಮ್ಮ ತೆಪ್ಪನ ಮಂದಿ ಗೊತ್ತಾಗಬಾರ್ದು, ಅದಕ್ಕೆ ಸುತ್ತ ಬರ್ತಾ ಇರ್ಬೇಕು ಅಂತ ಹೇಳಿನಿ.
ಹ್ಞೂ, ಅಂದ್ರೆ ನಿಮ್ಮ ತೆಪ್ಪತ್ತು ಉಳಿದವ್ರಿಗೆ ಗೊತ್ತಾಗಬಾರ್ದು.
ಹಾ,
ನಾವು ನಿಮ್ಮ ಒಟ್ಟಿಗೆ ಕುಣ್ಕಂತಿರ್ಬೇಕು.
ಕುಣಿತಾ ಇರ್ಬೇಕು.
ಅವ ನಮ್ದು ತಪ್ಪು ಹೋಗ್ಬೇಕ, ಅವ್ರದ್ದು ತಪ್ಪು ಹೋಗ್ಬೇಕ.
ಹಾ, ಹಂಗಲ್ಲ ನೋಡಿ ಮುಂದೆ ಏನು ಹೇಳ್ತ್ಯಾರ, ಪಾಪ ಅವ್ನ್ ಕುಣಿಯಾಕ ಹತ್ತಾನ, ಆದ್ರೂ ಈ ಭಾಗವತಪ್ಪ ಮುಗಿಸಿಬಿಟ್ರು ಅಂತವ್ರ ತಲೆ ಮೇಲೆ ಹಾಕ್ತಾರ ಅವ್ರ ಮಂದಿ.
ಮತ್ತೆ ಹಾ ಹಾ ಹಾ, ಹಂಗೆ ನೀವು ಬಹಳ ಸಣ್ಣ ಇದ್ರಿ ಬಿಡ್ರಿ ನೀವು.
ಹಾ ಹಾ
ಹಾ, ಏನ್ರಿ ನಮ್ಮ ಊರ್ ಗುರುಕಾರರು ನೀವು ಅದಿರಿ.
ಹಾ ಹೌದೌದೌದು.
ಏ ನೀವು ಏನ್ರಿ ಅಪ್ಪ, ಮಲೋಕು ಬಿಡಂಗಿಲ್ರಿ ಒಟ್ಟತ್ತ.
ಏನ? ಹೌದೌದು.
ಬೆಳಗಾಗ ಮುಂಚೆ ಎಬ್ಸ್ಬಿಡ್ತೀರಿ ನೀವು.
ಇವತ್ತೆ ನಮ್ಮ ಮಂದಿಯನ್ನೆಲ್ಲ ಕರ್ಕೊಂಡು ಬಂದೀನಿ. ಯಾಕ
ಬಹಳ ಬೇಗ ಬಂದಿರಲ್ಲ, ಎದಕ್ಕಂತ ಗೊತ್ತಾಗಿಲ್ರಿ.
ಒಂದು ಇಸಿಯ ಕೇಳ್ಬೇಕು ನಿಮ್ಮ ತ್ಯಾವ.
ಏ ಕರಿಯ ಮುನಿಯ ಎಂಕ ತಿಮ್ಮ
ಯಾಕರಿಯ ಮುನಿಯ ಯಾಕ ಇಲ್ಲ ಅವನು ನಿಮ್ಮ ಅಲ್ಲದ
ಕರಿಯ ಮುನಿಯ ಎಂಕ ಮಂಕ ಬನ್ನಿರಪ್ಪ. ಏ ಕರಿಯ ಏ ಮುನಿಯ ಕರಿಯ ಮುನಿಯ ಎಂಕ ಮಂಕ ಬನ್ನಿರಪ್ಪ. ಬೇಗ ಪರತಿ ಪದ್ದಿ ಚೆನ್ನಿ ತಿಮ್ಮಿ ಬನ್ನಿರವ್ವ, ಬೇಗ ಪರತಿ ಪದ್ದಿ ಚೆನ್ನಿ ತಿಮ್ಮಿ ಬನ್ನಿರವ್ವ.
ವರ್ಷದಪ್ಪ ಯಾವತ್ತೆಂದು ಹೇಳಿರಪ್ಪ, ವರ್ಷದಪ್ಪ ಯಾವತ್ತೆಂದು ಹೇಳಿರಪ್ಪ. ನಮ್ಮ ಮಾರಿ ಪೂಜೆ, ಮಾರಿ ಪೂಜೆ, ಮಾರಿ ಪೂಜೆ, ಮಾರಿ ಪೂಜೆ ಯಾವತ್ತೆಂದು ಹೇಳಿರಪ್ಪ, ಮಾರಿ ಪೂಜೆ ಯಾವ ದಿನಕ್ಕೆ ಹೇಳಿರಪ್ಪ. ವರ್ಷದಪ್ಪ ಯಾವತ್ತೆಂದು ಹೇಳಿರಪ್ಪ. ನಮ್ಮ ಮಾರಿ ಪೂಜೆ, ನಮ್ಮ ಮಾರಿ ಪೂಜೆ, ಮಾರಿ ಪೂಜೆ ಯಾವ ದಿನಕ್ಕೆ ಹೇಳಿರೋ.
ಏನ್ರಿ ಅಪ್ಪ, ಬಹಳ ಬೇಗ ಎಬ್ಸ್ಬಿಟ್ರಿ ನೀವು ಇವತ್ತ.
ಹೌದೌದು.
ಸ್ವಲ್ಪ ಹೊತ್ತು ಮಕ್ಕಳು ಕೊಡಂಗಿಲ್ರಿ ನೀವು.
ಎಷ್ಟೊತ್ತಿಗೆ ನೋಡ್ರು ಮಕ್ಕಳದು ಮಕ್ಕಳದು ಮಕ್ಕಳದು.
ಮತ್ತೆ ಏನ್ ಮಾಡಿದ್ರಿ?
ಏ ಮಕ್ಕಳದ ಜೀವನ ಏನ?
ಅದೇ ಜೀವನ ಅಲ್ಲ, ಆದ್ರೂ ನಿದ್ದೆ ಒಂದ್ ಬರ್ಬೇಕಲ್ಲ, ಮಕ್ಕಳ್ಬೇಕಲ್ಲ.
ನಾವು ಮಾಡೋ ಕೆಲಸ ಮಾಡ್ಬೇಕಲ್ಲ.
ಏನ್ ಕೆಲಸ ಐತಿ ಇವತ್ತು?
ಅದಕ್ಕೆ ಕರ್ದೀನಿ ನಾನು.
ಹೌದೇನ?
ಎಲ್ಲದ ಕರಿಯಲ್ ಹೋಗೇನ?
ಹಾ, ಕರಿಯ ಕಡೆದ ಬಿಡ್ರಿ.
ಏ ಕರಿಯ ಕೆಂಚ, ಏ ಮಂಜ, ಹಾ ಹಾ, ಎಲ್ಲ ಇಲ್ಲದಿರಿ.
ಹಾ, ಅವ ಇದಾನ. ನಾ ಇಲ್ಲ ಅದೀನಿ. ಹಾ. ಹ್ಮ್.
ಆದ್ರೆ ಇವತ್ತು ಕರ್ದೀನಿ ಯಾಕೆ?
ಎದಕ್ರಿ?
ಒಂದು ಇಸಿಯ ಕೇಳ್ಬೇಕಂತ ಕರ್ದೀನಿ.
ನಮ್ ಕೂಟ ವಿಷಯ ಕೇಳೋದೇನ?
ಹೌದೌದು.
ಏನ್ ವಿಷಯ ಐತ್ರಪ್ಪ ಅದು?
ನಮ್ದು ಈ ವರ್ಷದ ಹಬ್ಬ ಐತಲ್ಲಿ, ಇದು ಮಾರಿ ಪೂಜೆ.
ಯಾವ ಹಬ್ಬ ಅದ? ಓ, ಮಾರಿ ಪೂಜಿ.
ಹೌದೌದು, ಮಾರಿ ಹಬ್ಬ ವರ್ಷಕ್ಕೊಮ್ಮೆ ಬರ್ತೈತೆ ಅದ.
ಮಾರಿ ಹಬ್ಬ, ಮಾರಿ ಹಬ್ಬ. ಹಾ. ಬರ್ತೈತೆ.
ಆ ವರ್ಷಕ್ಕೊಮ್ಮೆ ಬರುವ ಹಬ್ಬ ಈಗ ಯಾವ ಯಾವ ಬರ್ತದ, ಯಾವ ಸಮಯದಾಗ ಬರ್ತದ ಅಂತ ಕೇಳ್ಬೇಕಂತ ಕರ್ದೀನಿ ನಿಮ್ನ.
ಹಾ. ಹಾ. ಅಂದ್ರ ನಿಮಗ ನೆಪ್ಪದ?
ನನಗ್ ನೆಪ್ಪದ, ನೀವೆಷ್ಟೊತ್ತಿಗೆ ನೆಪ್ಪ ಇಟ್ಕೊಂಡಿರಿ?
ನಮ್ಗೆ ಎಷ್ಟು ನೆಪ್ಪದ ನೀವು ಪರೀಕ್ಷೆ ಮಾಡಕ್ ಹೊಂಟಿರನ?
ಹೌದೌದು.
ಹಾ.
ನಿಮ್ಮ ನೆಪ್ಪತ್ತೇನು?
ಅದ್ ಹೇಳ್ಬೇಕೇನ?
ಹಾ, ಹೇಳ.
ಮಾರಿ ಪೂಜೆ ಅಲ್ಲೇನ?
ಹೌದು.
ಯಪ್ಪರ,
ಹಾ.
ಮಾರಿ ಪೂಜೆ ಗೊತ್ತಾಯ್ತು.
ಏನ್ ಗೊತ್ತಾಯ್ತು ನಿನಗ?
ಮೂರನೇ ದಿನಕ್ಕೆ,
ಮೂರನೇ ದಿನಕ್ಕ.
ಮೂರನೇ ದಿನಕ್ಕೆ ಮನುಷ್ಯದ ಹಬ್ಬ ಮಾಡಬೇಕು. ಮೂರನೇ ದಿನಕ್ಕೆ ವರ್ಷದ ಹಬ್ಬ ಮಾಡಬೇಕು, ವರ್ಷದ ಹಬ್ಬ ಮಾಡಬೇಕು. ಅಂದು ಭಾರಿ ಕುಣಿತ ಅಲ್ಲಲ್ಲ, ಭಾರಿ ಕುಡಿತ. ಹಾ.
ಪಾಪ ಈ ಮಗಳಿಗೆ ಏನು ಗೊತ್ತೇ ಇಲ್ಲ ಅದ.
ಹೌದಾ?
ಎಂತದ ವಾಸಿ ಬಂದ್ರೆ ಓಡೋಗ್ತಾನೆ ಮಗ.
ಭಾರಿ ಕುಡಿತ, ಭಾರಿ ಕುಡಿತ, ಭಾರಿ ಕುಣಿತ, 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 ಭಾರಿ ಕುಣಿತ, ಭಾರಿ ಕುಣಿತ,
ಆಮ್ಯಾಕ
ಕುಣಿತ ದೋಟ ಮಾಡಬೇಕು. ಭಾರಿ ಕುಣಿತ ಕುಣಿತ ದೋಟ ಮಾಡಬೇಕು.
ಮೂರನೇ ದಿನಕ್ಕೆ ಮನುಷ್ಯ ತಪ ಮಾಡಬೇಕು, ಅಂದು ಭಾರಿ ಕುಣಿದ ಕುಣಿದ ದುಡ್ಡೆ ಉಣ್ಣಬೇಕು ಉಣ್ಣಬೇಕು.
ನಂಗೆ ಸರಿಯಾಗಿ ಉತ್ತರ ಬೇಕು.
ಅಪ್ಪವ್ರ,
ಈ ಹಬ್ಬ ಯಾವಾಗ ಬರ್ತೈತಿ?
ವರ್ಷಂಪ್ರತಿ ಮಾಡುವ ಹಬ್ಬ ಯಾವಾಗ ಬರ್ತೈತಿ?
ಯಾವ ದಿವಸದಾಗ ಬರ್ತೈತಿ?
ಏನೋ ಪರೀಕ್ಷೆ ಮಾಡಕ್ ಹೊಂಟ್ರೇನ?
ಹೌದು, ಹೇಳು.
ಏನ್ ನಂಗೆ ನೆಪ್ಪಿಲ್ಲ ಮಾಡ್ರಿ ನೀವ?
ನೆಪ್ಪಿದ್ರೆ ಹೇಳ್ಬೇಕು.